TEJ PRABHU NEWSಗೆ ಸ್ವಾಗತ. ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಇವರು 6 ಜುಲೈ 2025ರಂದು ಯುವ ಮುಖಂಡ ಶ್ರೀ ಸಂದೀಪ್ ಪಾಟೀಲ್ ಇವರ ಮನೆಗೆ ಭೇಟಿ ನೀಡಿ ಸ್ಥಳೀಯ ಗ್ರಾಮಸ್ಥರ ಕುಂದುಕೊರತೆ ಬಗ್ಗೆ ಮನವಿಯನ್ನು ಸ್ವೀಕರಿಸಿದರು. ಮೊದಲಿಗೆ ಮುಖಂಡರಿಂದ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಂದ ಬೃಹತ್ವಾದ ಹೂಮಾಲೆ ಹಾಕಿ ವಿಜೃಂಭಣೆಯಿಂದ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಇವರಿಗೆ ಭವ್ಯ ಸ್ವಾಗತ ಮಾಡಿ ಬರಮಾಡಿಕೊಳ್ಳಲಾಯಿತು. ನಂತರ ಗ್ರಾಮಸ್ಥರಿಂದ ಮತ್ತು ವಿವಿಧ ಸಂಘ ಸಂಸ್ಥೆಯಿಂದ ಸಚಿವರಿಗೆ ಸತ್ಕಾರ ಮಾಡಲಾಯಿತು. ಅನೇಕ ರೈತರು, ಗ್ರಾಮಸ್ಥರು, ಯುವಕರು, ಸಂಘದವರು, ಯುವಕ ಮಂಡಳದವರು ತಮ್ಮ ಬೇಡಿಕೆ ಸಮಸ್ಯೆಗಳ ಬಗ್ಗೆ ಸಚಿವರಿಗೆ ಮನವಿ ಪತ್ರಗಳನ್ನು ನೀಡಿದರು. ಸಚಿವರು ಮನವಿಗಳನ್ನು ಸ್ವೀಕರಿಸಿ ಸ್ಪಂದನೆ ನೀಡುವುದಾಗಿ ಹೇಳಿದರು.
ಇಲ್ಲ, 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 ಇಲ್ಲ. ಪ್ರಕಾಶ್, ನೀವು ಯಾರು?
ಎಲ್ಲ ನಮ್ಮವರು.
ಉಪಸ್ಥಿತಿ ವಿದ್ಯುತ್ ಸಹಕಾರಿ ಸಂಘ ನಿ ಹುಕ್ಕೇರಿಯ ಸಂಚಾಲಕರು ಶಶಿರಾಜ್ ಪಾಟೀಲ್, ಪುರಸಭೆ ಸದಸ್ಯ ಅಮರ್ ನಲ್ಲವಡೆ, ಮಾಜಿ ನಗರಾಧ್ಯಕ್ಷ ಶ್ರೀಕಾಂತ್ ಹತ್ನೂರೆ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸುರೇಶ್ ಹುಂಚಾಳಿ, ಯುವ ನಾಯಕ ಸಂದೀಪ್ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯ ಪವನ್ ಪಾಟೀಲ್, ಸಂಗಮ್ ಸಕ್ಕರೆ ಕಾರ್ಖಾನೆ ಚೇರ್ಮನ್ನರು ರಾಜೇಂದ್ರ ಪಾಟೀಲ್, ಪುರಸಭೆ ಸದಸ್ಯ ಡಾಕ್ಟರ್ ಜಯಪ್ರಕಾಶ್ ಕರಸ್ಗಿ, ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುರುಸಿ, ನ್ಯಾಯವಾದಿ ವಿಕ್ರಮ್ ಕರ್ಣಿಂಗ್, ಜಿಲ್ಲಾ ಕೆಡಿಪಿ ಸದಸ್ಯ ಬಸವರಾಜ್ ಕೋಳಿ, ಪುರಸಭೆ ನಾಮನಿರ್ದೇಶನ ಸದಸ್ಯ ಅವಿನಾಶ್ ನಲ್ಲವಡೆ, ಮಹೇಶ್ ಹಟ್ಟಿಹೊಳಿ, ಅದೇ ರೀತಿ ದಿಲೀಪ್ ಹೊಸ್ಮನಿ, ಗ್ಯಾರಂಟಿ ಯೋಜನೆ ತಾಲೂಕಾ ಅಧ್ಯಕ್ಷ ಶಾನೂರ್ ತಹಶೀಲ್ದಾರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಹಂತೇಶ್ ಮಗ್ದುಮ್, ಯುವ ಮುಖಂಡ ಋಷಭ್ ಪಾಟೀಲ್, ಯುವ ಮುಖಂಡರಾದ ಮೌನೇಶ್ ಪೋತ್ತಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು, ಗ್ರಾಮಸ್ಥರು, ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು, ಗುರು ಹಿರಿಯರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದರು. ಎಲ್ಲರಿಗೆ ಅಲ್ಪೋಪಹಾರ ಹಾಗೂ ಚಹಾ ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Haragapur.
ಎರಡನೇ ಸರ್ತಿ ಬಸವಣ್ಣ.